ಸಮಯ ಮೂರುವರೆ ಗಂಟೆ.
ಹೌದ್.
ಇದ್ದಷ್ಟು ಜನರು ಇನ್ನೂ ಕೇಳಬೇಕು, ಕೇಳಬೇಕನ್ನುವಂತ ಒಂದು ಹಂಬಲವನ್ನಿಟ್ಟುಕೊಂಡು ಕೂತಿದ್ದೀರಿ.
ಹಾ ಹೌದ್ರಿಪ್ಪ, ಹೌದು.
ನಿಮಗೆ ನಮಸ್ಕಾರಗಳು.
ಹಾ
ಬಹುತೇಕವಾಗಿ
ಹಾ
ಡೊಳ್ಳಿನ ಹಾಡಿಕೆಯಲ್ಲಿ ಕ್ರಮಬದ್ಧತೆ ಇರುವುದು ಕಡಿಮೆ.
ಏನ್ರಿಪ್ಪ?
ಕ್ರಮಬದ್ಧತೆಯಿಂದ ಕೆಲಸ ಮಾಡೋದು ಬಹಳ ನೂರಕ್ಕೆ ತೊಂಬತ್ತು ಪರ್ಸೆಂಟೇಜ್ ಇಲ್ಲ.
ಹಾ ಇಲ್ರಿಪ್ಪ, ಇಲ್ಲ.
ವೇದಗಳು ಮೂರು ಸಾವಿರಗಳ ವರುಷ ಜನರ ಬಾಯಿಂದ ಬಾಯಿಗೆ ಬಂದಂತ ಒಂದು ಸಾಹಿತ್ಯ ವೇದಗಳು.
ಹೌದಾ? ಹೌದ್ ಹೌದ್ ಹೌದು.
ಮುಂದೆ ಅವು ಬರವಣಿಗೆ ಸಿಕ್ಕು
ಹಾ ಹಾ
ಬಂದವು.
ಹೌದ್ ಹೌದು.
ಹಂಗ ಈ ಜನಪದ ಅನ್ನೋದೇನದ, ಜನರ ಮಧ್ಯದಲ್ಲಿದ್ದುಕೊಂಡು ಜನರು ಆಡುವಂತ ಪದಗಳನ್ನೇ ಸಂಘಟನೆ ಮಾಡಿಕೊಂಡು ಸಂಗ್ರಹ ಮಾಡಿಕೊಂಡು ಅದು ಇದೇ ರಾಗದೊಳಗ ಇದೇ ಒಂದು ಗುರುಲಘುಗಳ ಹಾಕೊಂಡು ಇಷ್ಟ ಮಾತ್ರ ಇಷ್ಟರದೊಳಗೆ ಹಾಡ್ತೇವೆ ಅನ್ನುವಂತ ಬಹುತೇಕ ಜ್ಞಾನ ನಮಗಿಲ್ಲ.
ಹೌದ್ ಹಾ
ನೀವೆಲ್ಲ ವಿದ್ವಾಂಸರಿದ್ದೀರಿ ಇಲ್ಲಿ.
ಇಲ್ರಿಪ್ಪ, ಇಲ್ಲ ಇಲ್ಲ.
ಇದು ಒಂದು ಮುಗ್ಧರು ಮಾಡುವಂತ ಒಂದು ಭಗವಂತನ ಚಿಂತನ ಮಂಥನ ಸೇವೆ ಇದು.
ಹೌದು ಹೌದು.
ಶಾಸ್ತ್ರಕ್ಕೆ ಸಮ್ಮತವಾಗಿ ಏನಾದರೂ ನೀವು ಕೂತು ಜ್ಞಾನಿಗಳ ವಿಚಾರ ಮಾಡಿದ್ರ ಬಹುತೇಕ ಆ ತೂಕದವರು ನಾವು ಅಲ್ಲ ಅಂತ ಹೇಳಿ
ಹಾ ಹೌದು ಹೌದು.
ನಾನು ಒಪ್ಕೊಳ್ಳಂತ ಮಾತು ನಾನು ಯಾವಾಗಲೂ ಒಪ್ಕೋತಿರ್ತೀನಿ.
ಹೌದು ಹೌದು ಹೌದು.
ಆದಷ್ಟು ಮಟ್ಟಿಗೆ ನಾವು ಸಮಾಜದಲ್ಲಿದ್ದಂತ ದ್ವಂದ್ವಗಳು
ಹಾ
ಸುಮಾರಾಗಿ ಒಂದು ಕಾಲಘಟ್ಟ ಹೇಳ್ತೀನಿ ನಿಮ್ಗೆ ನಾನು.
ಹಾ ಹಾ
ಮೂವತ್ತು ಐದು ವರ್ಷಗಳ ಹಿಂದೆ,
ಏನ್ರಿಪ್ಪ?
ಮೂವತ್ತು ಐದು ವರ್ಷಗಳ ಹಿಂದೆ ಮನಮಿ ಮಹಾರಾಜರು ನಾನು ಜೊತೆಗೂಡಿ ಕಾರ್ಯಕ್ರಮ ಕೊಡ್ತಿದ್ದೇವೆ.
ಹಿಂದೆ ಹಾ ಹಾ
ಅದರಕ್ಕಿಂತಲೂ ಮುಂಚೆ
ಹಾ
ಕಾರ್ಯಕ್ರಮ ಕೊಟ್ಟ ಹಿರಿಯರು ಇದ್ದರು.
ಹೌದು.
ಆದರೆ ಈ ಡೊಳ್ಳಿನ ಹಾಡಿಕೆಯ ಪರಿಕಲ್ಪನೆ ನಿಜವಾಗಿ ಏನು ಅನ್ನುವಂತ ಜ್ಞಾನ ಇಲ್ಲಾರದೆ ಕೆಲಸ ಮಾಡ್ತಿದ್ರು.
ಹಾ
ಅಮೋಘಿ ಸಿದ್ಧ ಬೇರೆ, ಮಾಳಿಂಗರಾಯ ಬೇರೆ.
ಹಾ ಬೇರೆ.
ನಾವು ವೇದಿಕೆ ಮೇಲೆ ಹೋಗಿ ನಿಂತಾಗ ಅಮೋಘ ಸಿದ್ಧನ ಜನ ಒತ್ತಾಟಿಗೆ, ಮಾಳಿಂಗರಾಯನ ಜನ ಒತ್ತಾಟಿಗೆ, ದೇವರಗಳ ಬಗ್ಗೆನೇ ಒಂದು ಏನು ಸಂಘರ್ಷ, ನಮ್ಮ ದೇವರು ಹೆಚ್ಚಿಗೆ, ನಿಮ್ಮ ದೇವರು ಹೆಚ್ಚಿಗೆ, ನಮ್ಮವರ ಛಲತ್ನಾಗಿ ಬೆಳೆದ ಹಾಡಿದ್ರು, ನಿಮ್ಮವರ ಛಲತ್ನಾಗಿ ಆ ದೇವರನ್ನು ಬೈದ ಹಾಡಿದ್ರು ಅನ್ನುವಂತ ಕಾಲಘಟ್ಟದಲ್ಲಿ ನಮ್ಮ ತಿಳುವಳಿಕೆ ಬುದ್ಧಿಗೆ ನಾವೇನು ದೊಡ್ಡ ವಿದ್ವಾಂಸರಲ್ಲ ಅಲ್ಲ.
ಹಾ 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 ಅಲ್ರಿ. ಹೌದು.
ಅವಾಗ ಒಂದು ವಿಚಾರ ಮಾಡಿದೆವು, ಸಮಾಜ ಈ ರೀತಿ ಹೊಂಟಿತು,
ಹಾ
ಈ ರೀತಿ ಸಮಾಜದಲ್ಲಿ ಸಂಗ್ರಹ, ಈ ರೀತಿ ಕದನ, ಈ ರೀತಿ ದ್ವಂದ್ವ ಇದ್ದಾಗ ಪೂಜ್ಯ ಮನಮಿ ಮಹಾರಾಜರ ಜೊತೆ ನಾನು ಬಹಳ ಸಣ್ಣವಿದ್ದ.
ಹಾ ಹೌದು ಹೌದು.
ಅವಾಗ ಮುತ್ಯವರ ಸಮಾಜ ಹಿಂಗಾಗ್ಲಿಕತ್ತದ, ಇದಕ್ಕೆ ನಾವು ಏನ್ ಮಾಡ್ಬೇಕಾಗ್ಯದಂದ್ರ ಚೆನ್ನಾಗಿ ದೇವರ ಬಗ್ಗೆ ಪದ್ಯಗಳನ್ನ ಖ್ಯಾಲಿಗಳನ್ನ ಹಾಡನು, ವಿಷಯ ಮಾತ್ರ ದೇವರ ಬಗ್ಗೆ ಚರ್ಚೆ ಮಾಡೋದು ಬೇಡ
ಹಾ ಹೌದು. ಮಾತಾಡುದು ಬೇಡ.
ಬೇಡ.
ಹೌದು.
ಮತ್ತೆ ಹೆಂಗಂದ ಬಳಕ ಮುತ್ಯವರು ದಾಸ ಸಾಹಿತ್ಯ ಬಳಸ್ತಿದ್ರು. ಕಬೀರದಾಸರು, ತುಕಾರಾಮ ಮಹಾರಾಜರು ಇಡೀ ಪಂಡರಪುರದ ಭಕ್ತಿ ಸಂಪ್ರದಾಯಗಳನ್ನ ಜನರಲ್ಲಿ ಬಿತ್ತರಿಸುವಾಗ ನಾನು ಅವರ ಮುಂದೆ ಏನೂ ಅಲ್ಲ, ಒಂದು ತೃಣಕ್ಕೆ ಸಮಾನ ನಾನು.
ಹಾ ಹಾ ಹೌದು ಹೌದು.
ಅವಾಗ ನಾನು ವಿಚಾರ ಮಾಡಿದೆ, ಮುತ್ಯವರು ಇದು ಬಳಸ್ತಾರಂದ್ರ ನಾನೇಕೆ ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋದಂತಹ ಶರಣರ ಮಾತುಗಳನ್ನು ಬಳಸಬಾರದು?
ಹಾ ವಿಚಾರ ಬತ್ರಪ್ಪ ತಲಿ ಒಳಗ.
ಶರಣರ ವಚನಗಳನ್ನ ನಾನು ಯಾಕೆ ಮುತ್ತವರು ಕಬೀರದಾಸ್ ಅಂದಕ್ರ ನಾನು ಬಸವಣ್ಣ, ಮುತ್ತವರು ತುಕಾರಾಮ ಅಂದಕ್ರ ನಾನು ಅಂಬಿಗರ ಚೌಡಯ್ಯ.
ಹಾ ಹೌದು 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 ಹೌದು
ಹೆಂಗೆ ತದ್ವಿರುದ್ಧವಾಗಿ ಆ ಸಾಹಿತ್ಯಕ್ಕೆ ಜನರಿಗೆ ರುಚಿ ಅನಿಸುವಂತೆ, ಜನರಿಗೆ ಆ ಭೇದದಿಂದ ಹೊರಗೆ ತರುವ ಕೆಲಸ ಪ್ರಪಂಚ ಪಾರಮಾರ್ಥ, ಕೋಟಿ ಮೇಟಿ, ಶಿವಶಕ್ತಿ,
ಹೌದು
ಹಲವಾರು ಗುರು ಶಿಷ್ಯರು, ದೇವರು ಮತ್ತು ಭಕ್ತ, ದೇವರು ಮತ್ತು ಗುರು,
ಹೌದು ಹೌದು. ಹಾ ಹಾ
ಒಂದು ಒಂದು ನೂರಾರು ವಿಚಾರಗಳನ್ನ ತಂದು ಆ ಜನರಿಗೆ ಅದರಿಂದ ಹೊರಗೆ ತಂದು ನಾವು ದೇವರಲ್ಲಿ ಇದ್ದಂತ ಭೇದನ್ನ ಅಳಗಿಸಿ ದೇವರು ಒಬ್ಬನೇ ಅದಾನ, ದೇವರು ಒಬ್ಬನೇ ಅದಾನ, ನಾಮಗಳು ಹಲವದಾವ.
ಹಾ ಹೌದು ಹೌದು.
ಅದಕ್ಕೆ ನಾವು ಸಮಾಜದ ಒಂದು ಆ ಆ ಗದ್ದಲವನ್ನ ಹೊರಗೆ ತೆಗೆದು ಜನರಲ್ಲಿ ಭೇದ ಕಡಿಮೆ ಮಾಡುವಂತ ಕೆಲಸ ಏನು ಮಾಡಿದೇವಿ, ಅದರ ಪ್ರತಿಫಲನೆ ನಮ್ಮ ಯಾರು, ನಮ್ಮ Amareshwara Maharajaru ನಮಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿ ಸಮಾಜವನ್ನು ಒಂದುಗೂಡಿಸುವಂತ ಕೆಲಸ ಅವರು ಬಹಳ ಕೆಲಸ ಮಾಡ್ಲಿಕತ್ತಾರ.
ಹಾ ಹೌದು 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 ಹೌದು.
ಅದು ನಾನು ತುಂಬಾ ಖುಷಿಯಿಂದ ಯಾವಾಗಲೂ ಹೇಳ್ತಿರ್ತೀನಿ, ಮಾತಾಡ್ತಾ ಇರ್ತೀನಿ ನಾನು.
ಹೌದಾ? ಹೌದು.
ಆದರೆ ಈಗಿನ ಸಮಾಜಕ್ಕೆ ಸದ್ಯ ಬೇಕಾಗ್ಯದ, ಏನು ಬೇಕಾಗ್ಯದ ಅಂದ್ರೆ ದೇವರು ಅನ್ನೋ ಒಬ್ಬನೇ ಅದಾನ. ಆದರೆ ಈ ದೇವರ ಇತಿಹಾಸಗಳು, ಯಾಕಂದ್ರೆ ಈಗ ಸಮಾಜ ಪ್ರಜ್ಞಾವಂತರಾಗ್ಯಾರ, ಸಮಾಜ ಜಾಣಾಗ್ಯಾರ, ಸಮಾಜದಲ್ಲಿ ಗದ್ದಲ ಇಲ್ಲ.
ಹಾ ಹೌದು.
ಈಗ ಗದ್ದಲ ಇಲ್ಲ ಅಂದ ಬಳಕ ಈಗ ಸದ್ಯ ನಾವು ಮಹಾರಾಜರಿಗಾಗ್ಲಿ ನಮ್ಮ ಉದ್ದೇಶ ಏನದಂದ್ರ ಸತ್ಯ ಸಿದ್ಧರು ನಡೆದು ಬಂದ ದಾರಿಯನ್ನು ನಮ್ಮ ಮುಂದಿನ ಮಕ್ಕಳಿಗೆ ಬಳವಳಿಯಾಗಿ ಕೊಡಬೇಕು.
ಇಲ್ಲ ಇಲ್ಲ ಹೌದ್.
ನಾವು ಈಗ ವಿಷಯ ಕಡಿಮೆ ಮಾತಾಡುದು, ಸಿದ್ಧರ ಚರಿತ್ರೆಗಳನ್ನೇ ನಮ್ಮ ಮುಂದಿನ ಪೀಳಿಗೆಗೆ ಗೊತ್ತಾಗ್ಬೇಕು. ಆ ಕಾಲಘಟ್ಟದಲ್ಲಿ ಜನ ಸಮುದಾಯದಲ್ಲಿ ಭೇದ ಇತ್ತು, ಈಗ ಭೇದ ಇಲ್ಲ, ಎಲ್ಲರೂ ಪ್ರಜ್ಞಾವಂತರಾಗಿದ್ದೇವೆ.
ಹೌದ್
ಪ್ರಜ್ಞಾವಂತರ ಆದಾಗ ಈಗ ನಮ್ಮ ಸಿದ್ಧರ ಬಗ್ಗೆ ಸಮಗ್ರವಾದಂತಹ ಇತಿಹಾಸಗಳನ್ನ ನಾವು ವಿಷಯ ಕಡಿಮೆ ಮಾತಾಡಿ ದೇವರ ಬಗ್ಗೆ ಹೆಚ್ಚು, ಈ ಧರ್ಮದ ಬಗ್ಗೆ, ಮನುಕುಲದ ಒಂದು ಉನ್ನತಿಗಾಗಿ, ಸಮಾಜದ ಒಗ್ಗಟ್ಟಿಗಾಗಿ ನಾವೆಲ್ಲ ಈ ರೀತಿ ಈ ದಿಕ್ಕಿನೊಳಗೆ ಹೋಗುವಂತ ಸಮಯ ಈಗ ಸದ್ಯ ಈ ಕಾಲಘಟ್ಟದಲ್ಲಿ ನಡೆದದ.
ಹೌದ್
ಅದಕ್ಕೆ ನಾವೆಲ್ಲ ಹಂಗ ಹೋಗೋನು ಅನ್ನುವಂತ ಮಾತನ್ನು ಹೇಳಿ,
ಹೌದು ಹೌದು.
ದೇವರು ನಾವು ಮಾಡಿದ ದೇವರಿಗೆ, ಹೌದಲ್ಲ, ನಾವು ಮಾಡಿದ ದೇವರನ್ನು ನಾವು ಮಾಡಬಹುದು, ಆದರೆ ನಮ್ಮನ್ನು ಮಾಡಿದ ದೇವರನ್ನ ತೋರಿಸ್ಲಿಕ್ಕೆ ಗುರು ಬೇಕು.
ಹಾ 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 ಹಾ. ಹೌದ್ರಿಪ್ಪ. ಹೌದು. ಬೇಕಲ್ರಿ.
ನಾವು ಮಾಡಿದ ದೇವರಿಗೆ ತೋರಿಸ್ಲಿಕ್ಕೆ ಗುರು ಬೇಕಾಗಿಲ್ಲ, ನಮ್ಮನ್ನು ಮಾಡಿದಂತ ದೇವರಿಗೆ ತೋರಿಸ್ಲಿಕ್ಕೆ ಗುರು ಬೇಕು.
ಇಲ್ಲ. ಹಾ.
ಆ ಪೂಜ್ಯರು ಹೇಳಿದ್ರಲ್ಲ, ನಾನು ಮೊದಲೇ ಆ ಆ ವಿಷಯ ಆ ಕೈವಲ್ಯ ಎಲ್ಲ ಬಲ್ಲವರಿದ್ದೀರಿ ನೀವು.
ಹೌದು.
ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೇ ಚೆಲ್ಲದ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ.
ಮುಕುತಿ. ಮುಕ್ತಿ.
ಹಲವಾರು ವಿಚಾರಗಳು ನಮಗೆ ನೆಲಕಿದಟ್ಟು, ನಾವು ವಿದ್ವಾಂಸರಲ್ಲ.
ಹೌದ್.
ಆ ಈ ವಿಚಾರಗಳನ್ನ ಇಲ್ಲಿ ಮಾಡ್ಕೊತ ಹೋಗುದದ. ಆದರೂ ಸಹಿತ ದೇವರು ಮತ್ತು ಗುರು ಒಂದು ನಾಣ್ಯದ ಎರಡು ಮುಖಗಳು.
ಹೌದ್.
ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಆಯಾ ಸಮಯದಲ್ಲಿ ಅಲ್ಲಲ್ಲಿ ಅನ್ನ, ನೀರು, ಗಾಳಿ ಎಲ್ಲವನ್ನು ಒದಗಿಸುವಾತ ಪರಮಾತ್ಮ.
ಭಗವಂತ.
ಭಗವಂತನ ಕೊಡುಗೆ ಬಹಳ ದೊಡ್ಡದದ, ಅದಕ್ಕೆ ಶಬ್ದಗಳೇ ಸಾಲುವುದಿಲ್ಲ ಅಂತ ದೊಡ್ಡ ಋಣ ಅದ.
ಹೌದ್.
ಆದರೂ ಸಹಿತ ಅದಕ್ಕೆ ಏನದ, ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿ ಉಂಟು.
ಹಾ. ಉಂಟು.
ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿ ಉಂಟು, ಹಾಲಿನೊಳು ತುಪ್ಪುಂಟು.
ಅಗ್ನಿ ಉಂಟು. ಹಾ. ತುಪ್ಪ ಉಂಟು.
ಇದು ಏನು ಕತ್ತಲೆ ಕಾಣಬಾರದು, ತೋರಬಲ್ಲ ಗುರು ಸನಿ ಸುಳಿಯನ.
ಹಾ ಹಾ.
ಅದಕ್ಕೆ ಇಷ್ಟೆಲ್ಲ ಇದ್ದರೂ ಸಹಿತ ಭಗವಂತನ ಕೊಡುಗೆ ಅದ, ಇಲ್ಲಾರ್ದೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ.
ಆದ್ರೆ ಇದು ಇದಕ್ಕ ಬರ್ತದ, ಇದು ಇದಕ್ಕ ಉಪಯೋಗ ಆಗ್ತದ, ಇದರಿಂದ ಇಂಥ ವಸ್ತುಗಳು ಆಗ್ತವ.
ಹಾ. ಹಾ.
ಹೆಂಗೆ ಒಂದು ಹೊಲದಾಗ ಬಿದ್ದಂತ ಕಟ್ಟಿಗೆ ಅದು ಅಲ್ಲೇ ಬಿದ್ರೆ ಕೊಳತ್ ಹೊಕ್ಕದ.
ಹಾ. ಹೊಕ್ಕದಲ್ರಿಪ್ಪ.
ಯಾವಾಗ ಬಡಿಗನ ಕೈಯಾಗ ತಂದು ಕೊಟ್ಟೇವಿ ಅಂದ್ರ
ನಮಗ ಬೇಕು ಬ್ಯಾಡದ್ದು ಸೋಮಾನಗಳೆಲ್ಲ ಮಾಡಿಕೊಡು.
ಇದು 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 ಎದಕ್ಕೆ ಅದಕ್ಕೆ ಬರ್ತದ ಅನ್ನೋದು ಹೆಂಗ ಆ ಬಡಿಗೆ ಅವದನ್ನು ಸಾಮಾನು ಮಾಡಿ ಕೊಡ್ತಾನಲ್ಲ, ಹಂಗ ಆ ಮೂಲ ವಸ್ತು ಬೇಕು, ಆದ್ರೆ ಅದರ ಸಾಮಾನುಗಳನ್ನು ಮಾಡ್ಲಿಕ್ಕೆ ಗುರುನಾಥ ಬೇಕನ್ನುವಂತ ಆ ವಿಚಾರಗಳನ್ನು ಹೇಳಿ ಶಿವಾಜಿ ಮಹಾರಾಜರಾಗಿ ಹೋದ್ರು.
ಹಾ. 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 ಹಾ.
ಬಂಧುಗಳೇ, ಅವರ ಗುರು ಸಮರ್ಥ ರಾಮದಾಸರು.
ಹಾ.
ಶಿವಾಜಿ ಮಹಾರಾಜರು ಒಮ್ಮೆ ಬರಗಾಲ ಬಿದ್ದಾಗ ಒಂದು ದೊಡ್ಡ ಕೆರೆಯನ್ನು ಕಟ್ಲಿಕತ್ತಿದ್ರು ಅವರು.
ಹಾ. ಹಾ. ಹಾ.
ಸಾವಿರಾರು ಆಳುಗಳಲ್ಲಿ ಕೆಲಸ ಮಾಡ್ತಿದ್ರು. ಶಿವಾಜಿ ಮಹಾರಾಜರಿಗೆ ಒಮ್ಮೆ ಮನುಷ್ಯನೊಳಗೆ ಸೂಕ್ಷ್ಮವಾಗಿ ಅಹಂಕಾರ ಬತ್ತು.
ಹಾ ಸ್ವಲ್ಪ ಬತ್ರಿಪ್ಪ.
ಎಷ್ಟು ಆಳುಗಳಿಗೆಲ್ಲ ನಾನೇ ಅನ್ನ ನೀರು ಕೊಟ್ಟು ಸಲಬಲಕತ್ತೀನಿ, ನನಕ್ಕಿಂತ ದೊಡ್ಡವರು ಯಾರೂ ಇಲ್ಲ ಅನ್ನುವಂಥ ವಿಚಾರ ಯಾವಾಗ ಶಿವಾಜಿ ಮಹಾರಾಜಿಗೆ ಹೊಳೆತು, ಸಮರ್ಥ ರಾಮದಾಸರ ಗುರುವಿಗೆ ತಿಳಿತು.
ಇಲ್ಲ ಹಾ
ಏ ಇದು ಗಾಡಿ ಹಳಿ ತಪ್ಪ್ಯಾದ, ಇನ್ನು ಯಾಕೋ ಬಹುತೇಕ ತಪ್ಪತದ ಅಂತ ಹೇಳಿ ಗುರು ತಡ ಮಾಡದೆ ಅಲ್ಲಿಗೆ ಬಂದ.
ಹಾ ಹಾ ಸ್ವಲ್ಪ ಯಾಕೋ ಬೇರೆ ಹೊಂಟದ, ಮಗ್ಗಲ್ ಹೊಂಟದ. ಹಾ
ಆಳುಗಳು ಕೆಲಸ ಮಾಡ್ತಿದ್ರು, ಶಿವಾಜಿ ಮಹಾರಾಜರು ಕೂತ್ ಬಿಟ್ಟಿದ್ರು.
ಹಾ
ಬಂದು ಕರೆದ್ರು, ಶಿವಾಜಿ ಮಹಾರಾಜರು ಬಂದ್ರು, ಗುರು ಇದ್ರು.
ಹಾ
ಒಬ್ಬ ಹಳೆ ಕರೆದು ಒಂದು ದೊಡ್ಡ ಕಲ್ಲಿತ್ತು, ಸುತ್ತಿಗೆ ತಗೊಂಡು ಒಡಿ ಅಂತ ಹೇಳಿದ್ರು.
ಹಾ ಒಡಿಯಪ್ಪ ಇದನ್ನು ಒಡಿ.
ಆ ಕಲ್ಲು ಒಡೆದ, ಆ ಕಲ್ಲು ಒಡೆದಾಗ ಅಲ್ಲಿ ಕಪ್ಪಿ ನೀರು ಇತ್ತು.
ಹಾ ಹಾ
ಶಿವಾಜಿ ಮಹಾರಾಜ್ ನೋಡ್ದ, ತಲೆ ನಾಚಿಕೊಂಡು ಬಿಟ್ಟ.
ಹೌದು.
ನಾನು ತಪ್ಪು ಮಾಡಿದ ಸೂಕ್ಷ್ಮ ಅಹಂಕಾರ ನನ್ನ ಇಲ್ಲಿಗೆ ತಂದಿಡ್ತು.
ಹಾ ಹಾ
ಗುರುನಾಥ್ ಇದನ್ನ ನನಗೆ ಬಂದು ಇದನ್ನ ದೂರ ಕರೆಸದ ಅನ್ನುವಂತ ಮಾತನ್ನ ಶಿವಾಜಿ ಮಹಾರಾಜರು ಒಪ್ಕೊಂಡ್ರು.
ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಈ ಜಗತ್ತಿನಲ್ಲಿ ದೇವರೂ ಬೇಕು, ಗುರುನೂ ಬೇಕು.
ಹಾ ಬೇಕು ಬೇಕು.
ಆದರೂ ಹೆಚ್ಚು ಪಾಲು ಗುರುವಿಂದು ಇರ್ತಾದ ಅನ್ನುವಂತ ಮಾತನ್ನ ಮೆಲ ಮೆಲ ಯಾವಾಗಲೂ ನಾವು ಹೇಳೋದಕ್ಕೆ ನಮ್ಮ ಮಹಾರಾಜರು ಹೇಳಿದ್ರು, ವಿತ್ತಂಡವಾದ ಬಹುತೇಕವಾಗಿ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದೆನ್ನಬೇಕು ನಮ್ಮ ಕೂಡಲ ಸಂಗಮ ದೇವಂತ ಬಸವಣ್ಣನ ತತ್ವದ ತಳಹದಿ ಮೇಲೆ ಜೀವನವನ್ನು ಮಾಡಿಕೊಂಡು ಹೊಂಟೇವಿ.
ಹಾ ಹೌದು ಹೌದು. ಹಾ ಇರಬೇಕು.
ಆಗಾಗ ನಾವು ತಪ್ಪುತ್ತೇವಿ, ಆಗಾಗ ಒಮ್ಮೊಮ್ಮ ನಾವು ತಪ್ಪುತ್ತೇವೆ, ತಪ್ಪು ಇಲ್ಲ ಅಂತಿಲ್ಲ.
ಹಾ ಆತದ್ರಿಪ್ಪ.
ಆದರೂ ನಿಮ್ಮಂಥ ಶರಣರು ಅನುಭಾವಿಗಳು ನಮಗೆ ಅಭ್ಯಾಸ ಇಲ್ಲ.
ಹಾ
ಆದರೂ ಸುಮ್ಮನೆ ನಿಮ್ಮಂಥ ಸಂಪರ್ಕದವರಿಂದ ನಾನು ಈ ಮಟ್ಟಿಗೆ ಸ್ವಲ್ಪ ಏನೂ ಅಲ್ಲ, ಸ್ವಲ್ಪ ಏನೋ ನನಗ ಗುರುನಾಥ ದೇವರು ಕೃಪೆ ಮಾಡ್ಯಾನಂತ ಹೇಳಿ ನಲವತ್ತೆಂಟು ವರ್ಷ ಆಯ್ತು, ಒಂದು ಜಾಗನಾಗೂ ಕಲೆ ಇಲ್ಲ.
ಇಲ್ಲ ಇಲ್ಲ.
ಇದು ದೇವರ ಪುಣ್ಯ, ಗುರುನಾಥನ ಪುಣ್ಯ.
ಹೌದು
ಶಿರಾಡೋಣ ಮಾಸ್ತರು ಅಷ್ಟು ಹಾಡು ಮೇಳಗಲ್ಲ, ಹಿಂಗ ಇದ್ರಾಗ ಒಂದು ತಪ್ಪ್ಯಾರಂತ ಎಲ್ಲೇನೂ ನನಗೆ ಕಲೆ ಹತ್ತಿಲ್ಲ. ಅದು ಕೃಪೆ ದೇವರ ಮತ್ತು ಗುರು ಇಬ್ಬರದ ಕೃಪೆ ಮತ್ತು ಸತ್ಸಂಗದ ಪ್ರಭಾವ ನನ್ನನ್ನು ಇಲ್ಲಿಗೆ ತಂದಾದ ಅನ್ನುವಂತ ಮಾತನ್ನ ಮತ್ತೊಮ್ಮೆ ಮಗದೊಮ್ಮೆ ಹೇಳಿ, ನಾವು ನೀವೆಲ್ಲ ಕೂಡಿ ಎಡಗೈಯ ಬಲಗೈಯ ಇವು ಬೇಕೇ ಬೇಕು.
ಹೌದು. ಹಾ ಏ ಬೇಕಲ್ರಿಪ್ಪ.
ಆ ದೇವರನ್ನೋದು ಎಡಗೈಯ ಆದರೂ ಗುರು ಅನ್ನೋದು ಬಲಗೈಯ, ಇವೆರಡು ಇದ್ರೆ ಈ ಮನುಷ್ಯ ಜನ್ಮ ಯಾವ ಜನ್ಮಕ್ಕೂ ಮುಕ್ತಿ ಇಲ್ಲ.
ಹಾ
ಒತ್ತೊತ್ತಿ ಇದಕ್ಕೆ ಹೇಳ್ಯಾರ ಅವರು.
ಯಾಕ್ರಿಪ್ಪ, ಯಾಕೆ ಮನುಷ್ಯ ಜನ್ಮಕ್ಕೆ ಒತ್ತಿ ಹೇಳ್ಯಾರ?
ಯಾಕಂದ್ರ ಅರವನ್ನಂತದಿಂದಲೇ ಭಗವಂತ ಹಾಕಿ ಕಳಿಸ್ಯಾನ.
ಹಾ
ಅರವಿನಿಂದ ಗುರುವಿನನ್ನ ನೋಡಿಕೊಂಡು ಹಿಡಿದುಕೊಂಡು ಮುಕ್ತಿ ಮಂದಿರಕ್ಕೆ ನೀನು ಹೋಗು.
ಹಾ
ದಾರಿ ಆರು ಶಾಸ್ತ್ರಗಳು ದಾರಿ ಬೇರೆ ಬೇರೆ ಇದ್ದರೂ ಸಹಿತ ಊರು ಸೇರುದು ಒಂದೇ. ಎಲ್ಲಿ ಭಗವಂತನ ನಿಲಯ.
ಒಂದ ಹೌದ್.
ತಮ್ಮ ನೀ ತಿಳಿಯೋ ಬ್ರಹ್ಮ ನೀನಲ್ಲವೇನು?
ಹೌದ್ ಹೌದಾ.
ತಮ್ಮ ನೀನ ಬ್ರಹ್ಮ ಇದ್ದಿ, ಆದ್ರ ನೀ ಬ್ರಹ್ಮ ಇದ್ದಿ ಅಂತ ತೋರಿಸಿಕೊಡ್ಲಿಕ್ಕೆ
ಗುರು ಬೇಕು
ಬೇಕು ಅನ್ನುವಂತ ಮಾತನ್ನ ನಾನು ಸಮಯೋಚಿತವಾಗಿ ನಾನು ಯಾವಾಗಲೂ ಉತ್ತರೆಯ ಉಶಿದರೆ ಹೆತ್ತಮ್ಮ ಮುನಿದರೆ ಉತ್ತಮರು ತಪ್ಪಿ ನಡೆದರೆ ಲೋಕವನ್ನೆತ್ತ ಹೋಗುವುದು ಅಂತ ಕೇಳಿದ್ರ ಜ್ಞಾನಿ.
ಹೌದಾ?
ಅದಕ್ಕೆ ಯಾವುದೇ ವಿಚಾರ ಇರಲಿ, ನಮ್ಗೆ ಇಲ್ಲಿ ಈ ಸ್ಟೇಜ್ ಮೇಲೆ ನಮ್ಮ ವಿಷಯ ಬಿತ್ತು ನಾವು ಸೋಲಕತ್ತೇವಿ ಅಂತ ಅನ್ನೋದಿಲ್ಲ. ಎದ್ದ ವಿಷಯ ಎದ್ದನ್ನು ಪ್ರಕಟವಾಗಿ ಒಪ್ಪಿಕೊಂಡು ಅದನ್ನ ಆತ್ಮಚಿಂತನೆಗೆ ಆತ್ಮ ವಂಚನೆ ಮಾಡಿಕೊಳ್ಳಾರ್ದೆ ವಾದ ಮಾಡೋದು ಅದು ಅದಕ್ಕೆ ಒಂದು ಒಪ್ಪಿಕೊಳ್ಳುವಂತ ಬುದ್ಧಿ ಸದ್ಬುದ್ಧಿ ಸದಾ ಗುರುನಾಥ ದೇವರು ನನಗೆ ಕೊಡ್ಲಿ.
ಹೇ ಹೇ ಹೌದ್
ನಿಮ್ಮಂತ ಜ್ಞಾನಿಗಳು ಪೂಜ್ಯರಂತ ಸಂಪರ್ಕ ನಮಗಿರ್ಬೇಕು. ಸಂಭಾಷಣೆ, ಸ್ಪರ್ಶನೆ, ದರ್ಶನ ಮಹಾತ್ಮರದಿತ್ತಂದ್ರೆ ಮನುಷ್ಯ ವಿಹಿತ ಕರ್ಮಗಳು ಅವೆಲ್ಲ ಹಿಂಗ ಸುಟ್ಟು ಹೋಗ್ಬಿಡ್ತಾವ.
ಹೌದ್.
ಸಿದ್ದೇಶ್ವರಪ್ಪಾಜಿಯವ್ರ ಬಗ್ಗೆ ಬಹಳ ಹೇಳಿದ್ರು. ಸುಮ್ಮನೆ ಒಂದು ಮಾತು ನಿಮ್ಗೆ ಹೇಳ್ತೀನಿ. ಆ ಸುಮಾರು ಒಂದು ಇಪ್ಪತ್ತು ವರ್ಷಗಳ ಹಿಂದೆ ವಿಜಯಪುರ ಜಿಲ್ಲೆಯ ಆಗಿನ ಇಂಡಿ ತಾಲೂಕು, ಈಗ ಚಡಚಣ ತಾಲೂಕು, ಜಿಗಜೇಮಣಿ ಕೌದಪ್ಪ ಮಹಾರಾಜರಂತ ಹೇಳಿ ಒಬ್ರು ಆಗಿ ಹೋದ್ರು.
ಹಾ ಹೌದ್ ಹೌದ್.
ಅವರ ಮಠದಲ್ಲಿ ಪ್ರವಚನ ಇತ್ತು.
ಹಾ
ಆಗ ಸಂಜೆ ಆರು ಗಂಟೆಗೆ ಪ್ರವಚನ ಮಾಡಿ ಏಳು ಗಂಟೆಗೆ ಮುಕ್ತಾಯ ಮಾಡ್ತಿದ್ರು.
ಹೌದ್ ಹೌದಾ.
ನಾವು ಪ್ರವಚನ ಕೇಳಕ್ಕ ಒಂದ್ ದಿವಸ ಫಸ್ಟ್ ದಿವಸ ಹೋದೆವು ನಾವು. ಅಲ್ಲಿ ಹತ್ತು ಸಾವಿರ ಗಟ್ಟಲೆ ಜನ ನಡೆದಿತ್ತು. ಆದರೆ ಆ ಮಠದಲ್ಲಿ ಹುಣಸಿನ ಮರ ಮತ್ತು ಆಲದ ಮರ, ದೊಡ್ಡ ಮರಗಳು.
ಹಾ ಹೌದು ಹೌದು.
ಆ ಪ್ರವಚನ ಪ್ರಾರಂಭ ಆಗ್ತಿತ್ತಲ್ಲ, ಹಕ್ಕಿಗಳೆಲ್ಲ ಬಂದಲ್ಲಿ ಸೇರ್ತಿದ್ದು.
ಹಾ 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 ಹಾ
ಹಕ್ಕಿಗಳ ಕಲರವ ಕಲರವ ಎಷ್ಟು ಕಲರವ ಮಾಡ್ತಿದ್ದು ಪ್ರತಿನಿತ್ಯ. ಆದರೆ ಆವತ್ತ ಏನು ನಾವು ಪ್ರವಚನಕ್ಕೆ ಹೋದೇವಿ, ಸಿದ್ದೇಶ್ವರ ಅಪ್ಪಾಜಿಯವರ ವೇದಿಕೆ ಮೇಲೆ ಬಂದು ಕೂತು ತಮ್ಮ ಪ್ರವಚನ ಪ್ರಾರಂಭ ಮಾಡಿದಾಗ ಹಕ್ಕಿಗಳು ಸಹಿತ ಒಂದೂ ಕಿಲಿಬಿಲಿ ಮಾಡಲಿಲ್ಲ.
ಹಾ
ಸುಮ್ಮನೆ ಒಂದು ತಿಂಗಳವರೆಗೆ ಹಕ್ಕಿಗಳು ಸಹಿತ ಆ ನಡೆದಾಡ ದೇವರ ಪ್ರವಚನ ಕೇಳ ಒಂದು ಬಳಕ ಎಂಥ ಅದ್ಭುತ ಶಕ್ತಿ ಇರ್ಬೇಕಾ ದೇವರಲ್ಲಿ.
ಮೌನ ಮೌನ.
ಅಂತ ದೇವರನ್ನ ಕಳೆಕೊಂಡ ನಮ್ಮ ನಾಡು ನಾವು ಬಡವರಾಗಿ ನಾವು ದಿಕ್ಕಿಲ್ಲದವರಾಗಿಬಿಟ್ಟಿದ್ದೇವೆ ಅನ್ನುವಂಥ ಒಂದು ಮನದ ನೋವು ಸದಾ ಅವರ ಚಿಂತನೆ, ಅವರ ಮಂಥನೆ.
ಹೌದ್ ಹೌದ್ ಹೌದ್.
ಅವರ ಸಮೀಪ ನಾವಲ್ಲ, ಅವರ ಕೂದಲ ಸಮಾನವಲ್ಲ. ಆದರೂ ನಮಗೆ ತಿಳಿದಷ್ಟು ಆ ಒಂದು ರೂಟಿನೊಳಗ ದಾರಿ ಒಳಗ ಹೋಗುನಂತ ಹೇಳಿ, ಹೌದಲ್ಲ, ಹೆಚ್ಚು ಮಾತುಗಳು ಬಳಸಲಾರ್ದೆ, ಬಳಕೆ ಮಾಡಲಾರ್ದೆ, ಹೌದಲ್ಲ.
ಹೌದ್ ಹೌದ್ ಹೌದ್ರಪ್ಪ. ಹೌದು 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 ಹೌದು. ಬಳಕೆ ಮಾಡದೆ. ಹೌದು ಹೌದು ಹೌದ್ರಪ್ಪ.
ಕರ್ಪುರ ದೌರನು ನೀನೆ, ಪ್ರಸನ್ನ ಚಿತ್ತನು ನೀನೆ, ಭಸ್ಮಧಾರಿಯು ನೀನೆ, ಮೂರು ಕಣ್ಣು ಐದು ಮುಖಗಳುಳ್ಳವನು ನೀನೆ, ಹತ್ತು ಭುಜಗಳನ್ನು ಧರಿಸಿದವನು ನೀನೆ.
ನೀನೇ. ಹೌದಾ.
ಪರಮಾತ್ಮ ನಿನ್ನ ಚರಣ ಕಮಲಗಳಿಗೆ ಭಕ್ತಿಯಿಂದ ಹಣೆ ಮಣಿದು ಶಿರಬಾಗುವೆ ದೇವ.
ಹೌದ್.
ಪರಮಾತ್ಮನ ಕೊಡುಗೆ ಅಪಾರವಾದದ್ದದ. ಪರಮಾತ್ಮನ ಜೇನು ದುಂಬಿ ಇಂದ ಹಾರಿ ತಂದು ಜೇನು ಸಭೆಯನ್ನು ಮಾಡಲಿಕ್ಕೆ ಪರಮಾತ್ಮನು ಆಕಳ ಕೆಚ್ಚಲೊಳಗ ಹುಲ್ಲು ತಿಂದು ಆಕಳ ಹಾಲು ಕೊಡ್ತದಂದ್ರ ಪರಮಾತ್ಮನ ಇಲ್ಲ.
ಹೌದ್ ಹೌದಾ
ಉಣ್ಣೆ ಕೆಚ್ಚಲೊಳಿದ್ದು ಉಣ್ಣದು ನೊರೆ ಹಾಲು ಪುಣ್ಯಕ್ಕೆ ಲಕ್ಷ್ಮೀ ಜಯಿಸಿದಡೆ ಮರ್ತದಲ್ಲಿ ಉಣ್ಣದವರುಂಟು ಅಂತ ಹೇಳ್ತಾರೆ ಮಹಾತ್ಮರು.
ಹೌದಾ ಹೌದಾ
ಅದಕ್ಕೆ ಹಾಲು ಕುಡಿಬೇಕಾದ್ರೆ ಕರುವಾಗಿ ಹುಟ್ಟಬೇಕು, ಜ್ಞಾನ ಪಡ್ಕೋಬೇಕಾದ್ರೆ ಶಿಷ್ಯ ಹುಟ್ಟಬೇಕು ಗುರುವಿಂದ ಅನ್ನುವಂಥ ಮಾತನ್ನ ಆ ಹೇಳಿ ಹೆಚ್ಚು ಹೆಚ್ಚು ಮಾತು ಬಳಕೆ ಮಾಡದೇನು ಅಂತ ಅನಿಸುತ್ತೆ ನನಗ.
ಹಾ ಹಾ ಹೌದ್ ಹೌದಾ ಹೇಳುತ್ತಾ ಹಾ ಹಾ
ಇರ್ಲಿ, ಆದರೂ ಮತ್ತೊಮ್ಮೆ ನಿಮಗೆಲ್ಲ ಶಾಂತವಾಗಿ ಕೂಡಿದಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ಮತ್ತೊಮ್ಮೆ ನಮಸ್ಕಾರಗಳು ಹೇಳಿ, ಆ ನಾವು ಪದ್ಯಗಳು ಸಾಮಾನ್ಯವಾಗಿ ಜನರಾಡು ಭಾಷೆಯಿಂದ ರಚಿತವಾಗಿ ನಮ್ಮ ಅಪ್ಪವರಿಗೆ ಆಗಲಿ ಯಾರಿಗಾಗಲಿ ನನ್ನ ಪದ್ಯಗಳು ಸಾಹಿತ್ಯ ಬಹಳ ಇಷ್ಟ ಆಗ್ತದೆ ಅವರಿಗೆ, ಅಷ್ಟು ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ ಅವರು.
ಹೌದ್ ಹೌದ್
ಹೆಚ್ಚು ಕಡಿಮೆ ಅದರಲ್ಲಿ ಸಹಜವಾಗಿ ಆಗಿರ್ತದ, ಆದರೂ ಇದು ಜನಪದ, ಇದು ಜನಪದ, ಇದಕ್ಕೆ ಚೌಕಟ್ಟಿಲ್ಲ.
ಹಾ ಹೌದ್ ಹೌದ್
ಆ ಅದರೊಳಗೆ ನಾವು ನಮಗೆ ಬಂದಟ್ಟು ಒಂದು ತಾಳಮೇಳದೊಳಗೆ ಹಾಡ್ಕೊತ ಹೋಗ್ತೀವಿ.
ಹೌದ್
ಇದಕ್ಕೆ ಜನ ಪ್ರೋತ್ಸಾಹನೂ ಬಹಳ ಮಾಡ್ಯಾರ.
ಹೌದ್ ಹೌದು
ನಾವು ಆ ವೇದಿಕೆ ಹಂಚ್ಕೋತಾಕ್ರ ಸುಮಾರು ಡೊಳ್ಳಿನ ಹಾಡಿಕೆ ಉತ್ತರ ಕರ್ನಾಟಕದಲ್ಲಿ ಇದು ಬಹಳ ಗಂಡು ಮೆಟ್ಟಿನ ಕಲೆ. ಎಲ್ಲ ನಾವು ಮನವಿ ಮುತ್ಯವರು ನಾವು ಒಂಬತ್ತು ನೂರ ನಲವತ್ತು ಕಾರ್ಯಕ್ರಮ ಕೊಟ್ಟಿವಿ ಹನ್ನೆರಡು ವರ್ಷದಲ್ಲಿ.
ಹಾ ಹೌದ್
ಒಂಬತ್ತು ನೂರ ನಲವತ್ತು ಕಾರ್ಯಕ್ರಮ ಕೊಟ್ಟಾಗ ಒಂದು ಊರಿಗೆ ಎರಡು ಸಾವಿರ ಜನ, ಎಲ್ಲಿ ಕಡಿಮೆ ಅಂದ್ರೆ ಎರಡು ಸಾವಿರ. ಒಂದೊಂದು ಊರೊಳಗೆ ಹೋದ್ರೆ ಆ ಊರಾಗ ನಮಗೆ ಜಾಗ ಸಾತಿಲ್ಲ ಜನರು,
ಹಾ ಹಾ ಹೋಗಿ ಕೂತ್ರ ಮುಂಜಾನೆ ಹೊರಗ್ರಿಪ್ಪ,
ಒಟ್ಟೆ ನಮಗೆ ಜಾಗ ಸಾತಿಲ್ಲ.
ಒಂದಕ್ಕೂ ಅಲ್ಲೇ ಎರಡಕ್ಕೆಲ್ಲ ಅಲ್ಲೇ, ಜಾಗನೇ ಇಲ್ಲ ಹೊರಗೆ ಹೋಗ್ಲಿಕ್ಕೆ.
ಹತ್ತತ್ತು ಹತ್ತತ್ತು ಸಾವಿರ ಜನ ವೇದಿಕೆಗೆ ಬಂದಿತ್ತು. ಆದರೆ ಈಗೆಲ್ಲ ಪ್ರಪಂಚ ಬೇರೆ ಕಡೆ ಓಡ್ಲಿಕ್ಕತ್ತದ, ಎಲ್ಲರ ಕೈಯಾಗ ಮೊಬೈಲ್ ಅದ, ಮೊಬೈಲ್ ಬಿಟ್ಟು ಯಾರೂ ಹೊರಗೆ ಬರಲಾಗಿದ್ದೇವಿ.
ಹೌದ್ ಹೌದ್
ಅದಕ್ಕೆ ಆದಷ್ಟು ಮಟ್ಟಿಗೆ ಅದನ್ನು ಬಳಕೆ ಕಡಿಮೆ ಮಾಡಿ, ನಾ ಆಗಲೇ ಹೇಳಿನಲ್ಲ, ಸಣ್ಣ ಮಕ್ಕಳಿಗೆ ಇದರ ಒಂದು ವ್ಯವಸ್ಥೆಯನ್ನು ಭಜನೆ, ಇವೆಲ್ಲ ಕೀರ್ತನ, ಪ್ರವಚನ, ಇವಕ್ಕೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ವಿನಂತಿ ಮಾಡಿ ಹತ್ತು ಸಲ ಹೇಳ್ತೀನಿ, ನಿಮ್ಮ ಮಕ್ಕಳನ್ನು ಇಂಥ ಪ್ರೋಗ್ರಾಮ್ ಕೊಯ್ರಿ, ಬೇರೆ ಪ್ರೋಗ್ರಾಮ್ಕ ಒಯ್ಬ್ಯಾಡ್ರಿ.
ಹೌದ್
ಯಾಕಂದ್ರೆ ಅವು ಸಂಸ್ಕಾರ ಇಲ್ಲದ ಪ್ರೋಗ್ರಾಮ್ ಕೆಲವೊಂದು ಇರ್ತಾವ ಅನ್ನುವಂಥ ಮಾತನ್ನು ಹೇಳಿ ಇನ್ನು ಒಂದು ಖ್ಯಾಲಿ ಹಾಡಿ ಟೈಮ್ ನಾಲ್ಕು ಮ್ಯಾಲ ಹಾಕದ ಮಂಗಳಾರತಿ ಮಾಡೋನು.
ಹಾ ಹೌದ್ ಹೌದ್ರಿಪ್ಪ, ಮಾಡೋಣ್ರಿಪ್ಪ.
ನಿನ್ನೆ ನಾವು ಬೆಳಗ್ಗೆ ಒಂಬತ್ತುವರೆಯಿಂದ ಸತ್ತಿ ಊರಾಗ ಆರು ಗಂಟೆವರೆಗೆ ಕಾರ್ಯಕ್ರಮ ಕೊಟ್ಟಿವಿ. ಮತ್ತೆ ನಾಳೆ ತೇರಾಮೈಲಕ್ಕ ಕಾರ್ಯಕ್ರಮ ಅದಾವ.
ಹೌದ್
ಪೂಜ್ಯರಿಗಂತರೂ ಅವ್ರಿಗೆ ಸೌಳ ಇಲ್ಲ ಅವ್ರಿಗೆ, ಹಾ ಅವರು ಏನೋ ಏನೋ ನಡೆದು ಬಿಟ್ಟದ ಅವ್ರ ಗುರು ಕೃಪಾದಿಂದ, ಅಟ್ಟು ಸೌಡ ಇಲ್ಲದೆ ಅದಾವ.
ಏ ಹೇ ಇಲ್ರಿಪ್ಪ. ಹೌದ್
ಇಲ್ಲಿವರೆಗೆ ನಾವು ಮಾಡಿದಂಥ ಮಾತುಗಳಾಗಲಿ ಹಾಡಿದಂಥ ಹಾಡಾಗಲಿ ತಪ್ಪಾದರೆ ಅದೆಲ್ಲ ತಮ್ಮ ಚರಣಕ್ಕೆ ಸಮರ್ಪಣೆ ಮಾಡಿ ಅನಂತವಾಗಿ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ ಒಂದು ನಾಲ್ಕು ನುಡಿ ಖ್ಯಾಲಿ ಹಾಡ್ಬಿಡ್ತೀವಿ.
ಸರ್. ಹಾ.